ಕೃಷಿಕರೊಬ್ಬರು ಸತತ ಪರಿಶ್ರಮ ಹಾಗೂ ಹೊಸ ಪ್ರಯತ್ನಗಳಿಂದ ಬರದ ಭೂಮಿಯಲ್ಲಿ ಮಲೆನಾಡಿನ ಬೆಳೆಗಳನ್ನು ಬೆಳೆದು ಯಶಸ್ಸು ಕಂಡಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕಿನ ಚಿಕ್ಕ ಸೋರೆಕಾಯಿಪುರ ಗ್ರಾಮದ ಅಣ್ಣೇಗೌಡ ಮೂರ್ತಿಯವರು ಸಾವಯವ ಹಾಗೂ ಸಮಗ್ರ ಕೃಷಿ ಅನುಸರಿಸಿ ಹೆಚ್ಚು ಲಾಭ ಗಳಿಸುವ ಮೂಲಕ ಯುವ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ.
20 ಇದಾವ?
ಹಾಂ ಸರ್.
ಇವೆಲ್ಲ ಯಾವ ಥರ ನಿರ್ವಹಣೆ ಮಾಡ್ತೀರಾ ಸರ್ ಆಡುಗಳನ್ನ?
ಸರ್, ಇವು ಇಲ್ಲೇ ಕಟ್ಟಿತಾರೆ, ಎಲ್ಲ ಮೇವು ಹಾಕೊಂಡು ಇಲ್ಲೇ ಇರೋದು ಸರ್, ಹೊರಗಡೆ ಬಿಡಲ್ಲ.
ಏಕೆ ಕಾರಣ?
ಆಡ್ದಂಗೆ ಇಲ್ಲೇ ಮಾಡ್ಕೊತೀನಿ ಸರ್. ಈಗ ಎಕ್ಸ್ಟ್ರಾ ಮೇಯ್ಸಕ್ಕೆ ಒಬ್ರು ಬೇಕು ಸರ್ ಲೇಬರು. ಇಲ್ಲೇ ಆದರೆ ಏನೂ ಆಗ ಕಡ್ಡಿ ಹಾಕ್ತೀವಿ, ರೇಷ್ಮೆ ವೇಸ್ಟು ಸೊಪ್ಪು ಎಲ್ಲ ಹಾಕ್ತೀವಿ ಸರ್. ಸೈಲೇಜ್ ಏನು ಮಾಡಲ್ಲ ಸರ್, ಅವಾಗ ತಂದು ಆಗಲೇ ಡೈರೆಕ್ಟ್ ಹಾಕೋದು ನಾವು.
ಎಷ್ಟು ತೂಕ ಬರ್ತವೆ ಸರ್ ಒಂದು ವಾತ?
ಸರ್, 35 ಕೆಜಿ ಮೇಲೆ ಬರ್ತದೆ ಸರ್. ಈಗ ಒಂದು 50 ಕೆಜಿಗೆ ಬರೋಗಂಟ ಮಡಿಕತ್ತೀನಿ ಸರ್. ಮೊದಲು 140 ಕೆಜಿ ಬರ್ತದೆ ಸರ್. ಈಗ ಹಂಗೆ ಸಾವಯವ ಮಾಡಿದ ಮೇಲೆ ಒಂಚೂರು ಸೊಕ್ಳ ಏನೂ ಬರಲ್ಲ ಸರ್. ಈಗ 180 ಕೆಜಿಯಿಂದ 200 ಕೆಜಿ ಇಳುವರಿ ಬರ್ತದೆ ಸರ್. 4ಕ್ಕೆ 1 ಕೆಜಿ ಕೊಬ್ಬರಿ ಬರುತ್ತೆ ಸರ್.
ತಮಗಿರುವ 3 ಎಕರೆ ಜಮೀನಿನಲ್ಲಿ 100 ತೆಂಗಿನ ಮರಗಳು, 300 ಅಡಿಕೆ ಮರ, ಏಲಕ್ಕಿ, ಮೆಣಸು, ಸಪೋಟ, ದಾಳಿಂಬೆ, star fruit, butter fruit, water apple, ಸೀಬೆ, ನಿಂಬೆ ಸೇರಿದಂತೆ ವಿವಿಧ ಬಗೆಯ ಹಣ್ಣಿನ ಗಿಡಗಳನ್ನು ಬೆಳೆಸಿದ್ದು, ಪುಟ್ಟಬಾಳೆ, ಪಚ್ಚಬಾಳೆ, ರಸಬಾಳೆ, ಬೂದುಬಾಳೆ ಹಾಗೂ ಕೆಂಪು ಬಾಳೆ ಸೇರಿದಂತೆ ವಿವಿಧ ಪ್ರಭೇದದ 8 ತಳಿಯ ಬಾಳೆ ಬೆಳೆದಿದ್ದಾರೆ. ತಮ್ಮ ಜಮೀನಿನ ಎಲ್ಲಾ ಬೆಳೆಗಳಿಗೂ ಹನಿ ನೀರಾವರಿ ಪದ್ಧತಿ ಅಳವಡಿಸಿ ನೀರಿನ ಅಪವ್ಯಯ ತಪ್ಪಿಸಿದ್ದಾರೆ. 10-12 ವರ್ಷಗಳಿಂದ ಯಾವುದೇ ರಾಸಾಯನಿಕ ಗೊಬ್ಬರ ಹಾಗೂ ಔಷಧ ಬಳಸದೆ ಸಾವಯವ ಕೃಷಿ ಅನುಸರಿಸುತ್ತಿದ್ದಾರೆ. ಮನೆಯ ಮುಂಭಾಗದ 3 ಗುಂಟೆ ಜಾಗದಲ್ಲಿ ಕೈದೋಟ ಮಾಡಿದ್ದಾರೆ. ಅಲ್ಲಿಯೇ ಮನೆ ಬಳಕೆಗೆ ಬೇಕಾಗುವಷ್ಟು ಸೊಪ್ಪು ಹಾಗೂ ತರಕಾರಿಗಳನ್ನು ಬೆಳೆದುಕೊಳ್ಳುತ್ತಾರೆ. 3 ಎಮ್ಮೆಗಳು, 4 ನಾಟಿ ಹಸುಗಳು ಹಾಗೂ 25ಕ್ಕೂ ಹೆಚ್ಚು ಮೇಕೆಗಳನ್ನು ಸಾಕಿದ್ದು, ತಮ್ಮ ಜಮೀನಿಗೆ ಸಾಕಾಗುವಷ್ಟು ಕೊಟ್ಟಿಗೆ ಗೊಬ್ಬರವನ್ನು ಪಡೆಯುತ್ತಿದ್ದಾರೆ.
ಇವು ಇಲ್ಲೇ ಕಟ್ಟಿತಾರೆ, ಎಲ್ಲ ಮೇವು ಹಾಕೊಂಡು ಇಲ್ಲೇ ಇರೋದು ಸರ್, ಹೊರಗಡೆ ಬಿಡಲ್ಲ.
ಏಕೆ ಕಾರಣ?
ಆಡ್ದಂಗೆ ಇಲ್ಲೇ ಮಾಡ್ಕೊತೀನಿ ಸರ್. ಈಗ ಎಕ್ಸ್ಟ್ರಾ ಮೇಯ್ಸಕ್ಕೆ ಒಬ್ರು ಬೇಕು ಸರ್ ಲೇಬರು. ಇಲ್ಲೇ ಆದರೆ ಏನೂ ಆಗ ಕಡ್ಡಿ ಹಾಕ್ತೀವಿ, ರೇಷ್ಮೆ ವೇಸ್ಟು ಸೊಪ್ಪು ಎಲ್ಲ ಹಾಕ್ತೀವಿ ಸರ್. ಸೈಲೇಜ್ ಏನು ಮಾಡಲ್ಲ ಸರ್, ಅವಾಗ ತಂದು ಆಗಲೇ ಡೈರೆಕ್ಟ್ ಹಾಕೋದು ನಾವು.
ಎಷ್ಟು ತೂಕ ಬರ್ತವೆ ಸರ್ ಒಂದು ವಾತ?
ಸರ್, 35 ಕೆಜಿ ಮೇಲೆ ಬರ್ತದೆ ಸರ್. ಈಗ ಒಂದು 50 ಕೆಜಿಗೆ ಬರೋಗಂಟ ಮಡಿಕತ್ತೀನಿ ಸರ್. ಮೊದಲು 140 ಕೆಜಿ ಬರ್ತದೆ ಸರ್. ಈಗ ಹಂಗೆ ಸಾವಯವ ಮಾಡಿದ ಮೇಲೆ ಒಂಚೂರು ಸೊಕ್ಳ ಏನೂ ಬರಲ್ಲ ಸರ್. ಈಗ 180 ಕೆಜಿಯಿಂದ 200 ಕೆಜಿ ಇಳುವರಿ ಬರ್ತದೆ ಸರ್. 4ಕ್ಕೆ 1 ಕೆಜಿ ಕೊಬ್ಬರಿ ಬರುತ್ತೆ ಸರ್. ಸರ್, ವರ್ಷಕ್ಕೆ ಒಂದು ಸಲ ಬಿಡುತ್ತೆ. ಒಂದು ಗಿಡಕ್ಕೆ ಒಂದು ಅರ್ಧ ಎಕರೆ, ಒಂದು ಅರ್ಧ ಕೆಜಿ ಅಷ್ಟು ಸಿಗುತ್ತೆ ಸರ್ ಇವು ಏಲಕ್ಕಿ. ಇದೆಲ್ಲ ಬಿಡಿಸಿರೋದು ಲಾಸ್ಟ್ ಕುಯ್ಲಿ ಸರ್ ಇದು.
4,000 ರೂಪಾಯಿ ಕೆಜಿ ಸರ್ ಇದು. ಸರ್, ಇದು ಹಾಕಿ 3 ವರ್ಷ ಆಯಿತು ಸರ್. 2 ವರ್ಷಕ್ಕೆ ಫಸಲು ಬರುತ್ತೆ. ಒಂದು ಗಿಡಕ್ಕೆ ಕಮ್ಮಿ ಅಂದರೂ ಅರ್ಧ ಕೆಜಿ ಬರ್ತದೆ ಸರ್ ಇದು. ಮಾರ್ಕೆಟ್ ಬಂದು 4,000 ರೂಪಾಯಿ ಕೆಜಿ ಸರ್ ಇದು. ಇದು ಹಳೇದು ಹಿಂಗೆ ಒಣಗುತ್ತೆ ಸರ್, ಹೊಸ್ದಾಗಿ ಪಲ್ಲಿ ಬರ್ತಾ ಇರ್ತದೆ ಸರ್, ಅದು ಹೋಗೋದಿಲ್ಲ. ಸಾವಯವ ಗೊಬ್ಬರ ಸದ್ಯಕ್ಕೆ ಸೀಮೆ ಗೊಬ್ಬರನೂ ಯೂಸ್ ಮಾಡೋಂಗಿಲ್ಲ ಸರ್ ಇದು.
ಅನಿವಾರ್ಯ ಇದ್ದಲ್ಲಿ ವರ್ಷದಲ್ಲಿ ಒಂದೆರಡು ಬಾರಿ ಬೇರೆ ರೈತರಿಂದ ತಿಪ್ಪೆಗೊಬ್ಬರ ಖರೀದಿಸಿ ಬೆಳೆಗಳಿಗೆ ನೀಡುವ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. 10 ವರ್ಷಗಳ ಹಿಂದೆ ಯಾವುದೇ ಬೆಳೆಗಳಿಂದ ಹೆಚ್ಚು ಲಾಭ ಸಿಗುತ್ತಿರಲಿಲ್ಲ. ಆದರೆ ಸಾವಯವ ಅನುಸರಿಸಿದ ನಂತರ ಎಲ್ಲಾ ಬೆಳೆಗಳಲ್ಲಿಯೂ ಹೆಚ್ಚಿನ ಇಳುವರಿಯೊಂದಿಗೆ ಸಾಕಷ್ಟು ಲಾಭ ಸಿಗುತ್ತದೆ ಎನ್ನುತ್ತಾರೆ ರೈತ ಅಣ್ಣೇಗೌಡ.
ನನ್ನ ಹೆಸರು ಅಣ್ಣೇಗೌಡ ಅಂತ. ಸೋರೆಕಾಯಿಪುರ, ಚಿಕ್ಕ ಸೋರೆಕಾಯಿಪುರದಲ್ಲಿ ತೋಟದ ಮನೆ ವಾಸವಾಗಿದ್ದೇನೆ. ನಾನು ಮುಂಚೆ ಕೃಷಿ ಇವು ಮಾಡ್ಕೊಂಬಂದೆ ಸರ್, ಟ್ಯಾಕ್ಟ್ರೆಲ್ಲ ಬಳಸ್ಕೊಂಬಂದೆ. ಮರ ಸಿಕ್ಕಾಪಟ್ಟೆ ಲಾಸ್ ಆದವು. ಸಣ್ಣ ಯಂತ್ರ ತಗೊಂಡು ಸಾವಯವ ಕೃಷಿಗೆ ಅನುಸರಿಸ್ಕೊಂಡು ಹೋದೆ. ಈಗ ಒಂದು 7-8 ವರ್ಷದಿಂದ ಮಾಡ್ತೀನಿ ಸರ್. ಮೊದಲಿಗೂ ಈಗಲೂ 10 ಪಟ್ಟು ಆದಾಯನೂ ಬರ್ತೈತೆ, ಗಿಡನೂ ಚೆನ್ನಾಗಿದೆ, ಮುಂದಿನ ಪೀಳಿಗೆನೂ ಆಗುತ್ತೆ ಸರ್. ನಾನು ಸುಮಾರು ಒಂದು 10 ಥರ ಹಣ್ಣಿನ ಗಿಡಗಳೆಲ್ಲ ಹಾಕಿದ್ದೀನಿ ಮನೆಗಾಗಷ್ಟು. ತೆಂಗು ಎಲ್ಲ ಚೆನ್ನಾಗಿ ಫಸಲು ಬರ್ತೈತೆ. ಒಂದು ಗಿಡ ಒಂದು ವರ್ಷಕ್ಕೆ 12ರಿಂದ 18ರವರೆಗೆ ಒಂಬಳೆ ಬರ್ತದೆ ಸರ್ ತೆಂಗು. ನಾವು ಏನು ಮಾಡಿದವರೆ 5ರಿಂದ 6 ಬರಲ್ಲ. ಸಾವಯವ ಮಾಡೋದ್ರಿಂದ ತುಂಬ ಅನುಕೂಲ ಆಗಿದೆ ಸರ್ ನಮಗೆ. ಅದ್ರ ಜೊತೆಗೆ ಹಸು, ಎಮ್ಮೆ, ಒಂದು 10 ಥರ ಹಣ್ಣಿನ ಗಿಡ ಇದೆ ಸರ್. ಒಂದು 300 ಅಡಿಕೆ ಮಾಡಿದ್ದೀನಿ, ಒಂದು ಅರ್ಧ ಎಕರೆ ರೇಷ್ಮೆ ಮಾಡಿದ್ದೀನಿ. 3 ಎಕರೆ ತೋಟದಲ್ಲಿ ಎಲ್ಲನೂ ಮಾಡ್ಕೊಂಡು ಈಗ ಆರಾಮಾಗಿ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದೀವಿ ಸರ್ ನಾವು.
ಈಗ ಎಲ್ಲ ಬೆಳೆಗಳೂ ಸಾವಯವ ಕೃಷಿ ಮತ್ತು ಇದನ್ನೇ ಅನುಸರಿಸ್ತಾ ಇದ್ದಾರೆ.
ಹಾಂ ಸರ್, ಹೌದು ಸರ್. ಈಗ ಸಪೋಟ sir, butter fruit, star fruit, water apple, dragon ಥರ ಹಣ್ಣಿನ ಗಿಡಗಳು ಹಾಕಿದ್ದೀನಿ ಸರ್. ಜೊತೆಗೆ ಏಲಕ್ಕಿ, ಮೆಣಸು, ಒಂದು 20 ಮೇಕೆನೂ ಸಾಕೊಂಡಿದ್ದೀನಿ ಸರ್. 3 ಎಮ್ಮೆ, ಒಂದು ಹಸು ಎಲ್ಲ ಮಾಡ್ಕೊಂಡು ಆರಾಮಾಗಿದ್ದೀನಿ ಸರ್ ಈಗೆಲ್ಲ.